ತುಳುನಾಡಿನ ವಿಶೇಷ ಆಚರಣೆಯಲ್ಲಿ ಗೋಂದೋಳು ಪೂಜೆಯೂ ಒಂದು. ಮಹಾರಾಷ್ಟ್ರದಿಂದ ಕರಾವಳಿ ವಲಸೆ ಬಂದಂಥ ಮರಾಠಿ ನಾಯಕ ಸಮಾಜ ಈ ಗೋಂದೋಳು ಪೂಜೆಯನ್ನು ನೆರವೇರಿಸ್ತಾರೆ. ಹೆಚ್ಚಾಗಿ ದೈವಾರಾಧನೆ ನಡೆಯುವ ಕಡೆಗಳಲ್ಲಿ ಈ ಗೋಂದೋಳು ಪೂಜೆ ನೆರವೇರುತ್ತಿದ್ದು, ಅಸುರ ಮತ್ತು ದೇವಕ್ರಿಯೆಯಲ್ಲಿ ಈ ಪೂಜೆ ನೆರವೇರ್ತದೆ. ಈ ಬಗ್ಗೆ ಒಂದು ವರದಿ ಇದೆ ನೋಡಿ. ಹೌದು, ಶಿವಾಜಿ ಮಹಾರಾಜ್ ಅನುವಂಶಸ್ಥರಾದ ಮರಾಠಿ ನಾಯ್ಕ್ ಹಿಂದೆ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದ ಜನಾಂಗವಾಗಿದ್ದು, ಜೀವನಕ್ಕಾಗಿ ಕೃಷಿ ಚಟುವಟಿಕೆಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಭತ್ತ ಬೇಸಾಯ ಸೇರಿದಂತೆ ವಿವಿಧ ಕೃಷಿ ಮಾಡುತ್ತಿದ್ದ ಸಂದರ್ಭದಲ್ಲಿ ಕೃಷಿಗೆ ಪ್ರಾಣಿಗಳ ಕಾಟ ಬಹಳಷ್ಟು ಕಾಡುತ್ತಿತ್ತು. ಈ ಸಂಕಷ್ಟದಿಂದ ಪಾರು ಮಾಡಲು ಭೈರವನ ಮತ್ತು ಮಹಮ್ಮಾಯಿ ದೇವಿಯ ಮೊರೆ ಹೋಗಿದ್ದರು. ಬೆಳೆಗೆ ತೊಂದರೆ ಕೊಡುತ್ತಿದ್ದ ಹಂದಿಗಳನ್ನು ಕೊಂದು ಅದನ್ನು ಅಡುಗೆ ಮಾಡಿ ತಿನ್ನುವ ಮೊದಲು ಭೈರವನಿಗೆ ಮತ್ತು ದೇವಿಗೆ ಅರ್ಪಿಸುತ್ತಿದ್ದರು. ಗೋಂದೋಳು ಪೂಜೆಯ ನರ್ತಕರು ವೃತ್ತಾಕಾರ ಮಾಡಿ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಮಾಡಿ ದೇವಿಯನ್ನು ವಿಶೇಷ ರೀತಿಯಲ್ಲಿ ಪ್ರಾರ್ಥಿಸುತ್ತಾರೆ. ಒಂಬತ್ತು ಸುತ್ತುಗಳ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಸೇವೆ ನೆರವೇರುತ್ತಿದ್ದು, ಬಳಿಕ ದೇವಿಗೆ ಪೂಜೆ ನೆರವೇರಿಸಿ ಬಂದ ಭಕ್ತಾದಿಗಳಿಗೆಲ್ಲ ಪ್ರಸಾದವನ್ನು ಹಂಚಲಾಗುತ್ತಿತ್ತು. ಈ ಸೇವೆ ನೆರವೇರಿಸಿದ ಬಳಿಕ ಕೃಷಿಗೆ ತೊಂದರೆ ಕೊಡುತ್ತಿದ್ದ ಪ್ರಾಣಿಗಳ ಸಮಸ್ಯೆ ಕಡಿಮೆಯಾಗ್ತಿತ್ತಂತೆ. ಅಲ್ಲದೆ ಈ ಪೂಜೆಯ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದ ಪಡೆದರೆ ಕಾಲು ನೋವು, ಮಾರಿ ಸೇರಿದಂತೆ ಹಲವು ಸಮಸ್ಯೆಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ.
ಪೂಜೆ ಅಂದರೆ ಇಲ್ಲಿ ದೇವಗಿರಿಯಲ್ಲಿ ಆಗುದು. ಹೊರಗಿಂದ ಮಾಡುದು ನಾವು ಹಂದಿ ಕೋಳಿಯಲ್ಲಿ ಮಾಡುದು. ಅದಕ್ಕೆ ನಾವು ಮೊದಲು ದೇವಿಯ ಪೂಜೆ ಮಾಡುವ ಮೊದಲು ಭೈರವವನ್ನು ಸೇವೆ ಮಾಡಲಿಕ್ಕೆ ಉಂಟು. ಅದು ಸಂಜೆ ಆರು ಗಂಟೆಗೆ ನಾವು ಮಾಡುದು. ಮತ್ತು ಆರು ಗಂಟೆ ಭೈರವನ ಸೇವೆ ಮಾಡಿ ಮತ್ತು ದೇವಿನ ಗದ್ದಿಗೆಯನ್ನು ಅಲಂಕಾರ ಎಲ್ಲ ಮಾಡಿ ಮತ್ತು ದೇವಿಯ ಪೂಜೆ ಮಾಡಿ ಮತ್ತು ಆ ಪಾತ್ರಿ ದರ್ಶನ ಪಾತ್ರಿ ಒಂದು ಕುಟುಂಬದಲ್ಲಿ ಒಂದು ಪಾತ್ರಿ ಉಂಟು ನಮಗೆ. ಆ ಪಾತ್ರಿಗೆ ದರ್ಶನ ಬಂದು ಆ ನುಡಿಯೆಲ್ಲ ತಾಯಿ ಹೇಳುದು ನಮಗೆ. ಊರಿನೆಲ್ಲ ಮಾರಿ ಎಲ್ಲ ಬಂದರೆ ಆ ತಾಯಿಯೆಲ್ಲ ಸರಿ ಮಾಡ್ತಾಳೆ ಅನ್ನೋದು ನಂಬಿಕೆಯಲ್ಲಿ. ಅದು ಜೀಟಿಗೆ ಹೇಳುದು ಅದಕ್ಕೆ. ಅದಕ್ಕೆ ಐದು ಜೀಟಿಗೆ ಪಂಚ ಜೀಟಿಗೆ ಹೇಳುದು ನಾವು. ಆ ಪಂಚ ಜೀಟಿಗೆದಲ್ಲಿ ಒಂಬತ್ತು ಸುತ್ತು ಬರಬೇಕು. ಆ ಸುತ್ತು ಮತ್ತು ಇಲ್ಲಿ ಹರಕೆ ಎಲ್ಲ ಹೇಳ್ತಾರೆ, ಎಣ್ಣೆ ತುಪ್ಪ ಅದಕ್ಕೆ ಜೀಟಿಗೆಗೆ. ನಮ್ಮ ಒಂದು ಕಷ್ಟ ಕಾಲ ಕಾಲು ನೋವು ಎಂತ ಬಂದರೆ ಆ ತಾಯಿಗೆ ಹರಕೆ ಹೇಳ್ತಾರೆ. ದೇವಿ ಮಾಮಾಯಿ.
ಹಾಂ ಹಾಂ ಅದು ಆದಿ ಕಾಲದಿಂದ ಬಂದು ಇದ್ದು.
ಎಷ್ಟು ವರ್ಷ? ಆದ ಕಾಲದಲ್ಲಿ ಎಲ್ಲ ನಮಗೆ ನಾವು ನಾವು ಶಿವ ಶಿವಾಜಿ ವಸ್ಮದವರು ನಾವು.
ನಾವು ಶಿವಾಜಿ
ಹಾಗೆ ನಾವು ಗುಡ್ಡೆಯಿಂದ ಬರುವಾಗ ಬೇಟೆ ಜೇರು ಬೇಟೆ ಹೋಗುದು ನಾವು ಎಲ್ಲಿ. ಆಗ ಹಂದಿಯನ್ನು ನಾವು ಬೇಟೆ ಮಾಡಿ ಅದರ ಪದಾರ್ಥ ಮಾಡಿ ನಾವು ಗುಡ್ಡೆಯಲ್ಲಿ ಆ ಜೀಟಿಗೆಯನ್ನು ತಿಸಿ ಕುಣಿಯುವುದು ನಾವು.
ಇನ್ನು ಈ ಪೂಜೆಗೆ ಆಗಮಿಸುವ ಭಕ್ತರು ಗೋಂದೋಳು ಪೂಜೆಯ ನರ್ತನದ ಸೇವೆ ಮಾಡುವವರ ಕೈಯಲ್ಲಿರುವ ದೀವಟಿಕೆಗೆ ಎಣ್ಣೆ ಮತ್ತು ಇತರ ವಸ್ತುಗಳನ್ನು ನೀಡುವ ಹರಕೆಯನ್ನು ಹೊತ್ತುಕೊಳ್ಳುತ್ತಾರೆ. ಪುತ್ತೂರಿನ ಕಲ್ಲೇಗದ ಕಲ್ಕುಡ ಕಲ್ಲುರ್ಟಿ ದೈವಸ್ಥಾನದಲ್ಲೂ ಇದೇ ಗೋಂದೋಳು ಪೂಜೆಯನ್ನು ಕಳೆದ ಹಲವು ವರ್ಷಗಳಿಂದ ನೆರವೇರಿಸಿಕೊಂಡು ಬರಲಾಗುತ್ತಿದೆ. ಸಂಪೂರ್ಣ ದೇವಿ ಕ್ರಿಯೆಯಲ್ಲಿ ನಡೆಯುವ ಈ ಪೂಜೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳಿಗೆ ದೇವಿಯ ಪ್ರಸಾದವನ್ನು ನೀಡಲಾಗುತ್ತದೆ. ಗೋಂದೋಳು ಪೂಜೆ ಮಾಡಲೆಂದೇ ಮರಾಠಿ ನಾಯಕ ಸಮಾಜದಲ್ಲಿ ಕೆಲವು ಮನೆತನಗಳು ಗುರುತಿಸಿಕೊಂಡಿವೆ. ಈ ಮನೆತನಕ್ಕೆ ಸಂಬಂಧಪಟ್ಟವರು ಈ ಸೇವೆಯನ್ನು ನಡೆಸಿಕೊಂಡು ಬರುತ್ತಾರೆ.
ತಿಳಿದು ಬಂದಿರುವಂಥ ಈ ವಿಚಾರ ಭಾಳ ವಿಜೃಂಭಣೆಯಿಂದ ನಡೆಯುವಂಥ ಗೋಂದೋಲು ಸೇವೆ. ಆ ಗೋಂದೋಲು ಸೇವೆ ಮಹಾಮಾಯಿ ದೇವಿಗೆ ನಡೆಯುವಂಥವು. ಜಾ ಜಾತ್ರೋತ್ಸವದ ನೇಮೋತ್ಸವದ ಸಂದರ್ಭದಲ್ಲಿ ಮೊದಲಿಗೆ ದೇವಕ್ರೀಡೆಯಲ್ಲಿ ಕ್ರಿಯೆಯಲ್ಲಿ ನಡೆಯುವಂಥದ್ದು. ಭಾಳ ಕಡೆ ಗೋಂದೋಲು ಸೇವೆ ಅಸುರ ಕ್ರಿಯೆಯಲ್ಲಿ ನಡೆಯುವಂಥದ್ದು. ಆದರೆ ಕಲ್ಲೇಗದಲ್ಲಿ ಭಾಳ ಜೈನ ಮನೆತನದ ಪ್ರಕಾರ ಗೋಂದೋಲು ಸೇವೆ ಆ ದೇವಕ್ರೀಡೆಯಲ್ಲಿ ಕ್ರಿಯೆಯಲ್ಲಿ ನಡೆಯುವಂಥದ್ದು ಭಾಳ ವಿಶೇಷತೆ. ಹಾಗೆ ಕಲ್ಕುಡ ಕಲ್ಲುರ್ಟಿ ಸಾನ್ನಿಧ್ಯದಲ್ಲಿ ಕೂಡ ಭಾಳ ವಿಶೇಷ. ಇಲ್ಲಿ ಏನು ಬಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ ಭಕ್ತಾದಿಗಳು, ಆ ಪ್ರಾರ್ಥನೆ ನೆರವೇರ್ತದೆ ಅಂತ ಹೇಳುವುದನ್ನು ಇವತ್ತು ಕೂಡ ನಾವು ಕಂಡುಕೊಂಡಿದ್ದೇವೆ. ಭಾಳಷ್ಟು ಜನ ಹರಕೆ ಒಪ್ಪಿಸಲಿಕ್ಕೆ ನಾಳೆ ದಿವಸ ಬೆಳಿಗ್ಗೆ ಹರಕೆ ಒಪ್ಪಿಸಲಿಕ್ಕೆ ಸುಮಾರು ಭಾಳಷ್ಟು ಜನ ಇಲ್ಲಿ ಸಿ ಐದು ಗಂಟೆಯಿಂದ ನಿರಂತರವಾಗಿ ಹನ್ನೊಂದು ಗಂಟೆ ತನಕ ಹರಕೆ ಒಪ್ಪಿಸುವಂಥದ್ದು ನ ನಿರಂತರವಾಗಿ ನಡೀತಾ ಇದೆ. ಭಾಳ ಇವತ್ತು ಮಧ್ಯಾಹ್ನ ಸುಮಾರು ಹತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ. ಇದೇ ದಿ ವರ್ಷದಿಂದ ವರ್ಷ ವಿಶೇಷತೆಯನ್ನು ಕಂಡುಕೊಳ್ಳುವಂಥ ಜಾತ್ರೋತ್ಸವ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಒಟ್ಟಿನಲ್ಲಿ ದೂರದ ಮಹಾರಾಷ್ಟ್ರದಿಂದ ಬಂದು ತುಳುನಾಡಿನಲ್ಲಿ ನೆಲೆಸಿ ಇಂದು ತುಳುನಾಡಿನ ಸಂಸ್ಕೃತಿ ಸಂಪ್ರದಾಯಗಳಲ್ಲಿ ಬೆರೆತು ಹೋಗಿರುವ ಗೋಂದೋಲು ಪೂಜೆ ಆರಾಧನೆಯ ಜೊತೆಗೆ ಸಹಬಾಳ್ವೆಯ ಸಂದೇಶವನ್ನು ಸಾರುತ್ತದೆ.